ನಮಸ್ಕಾರ ವೀಕ್ಷಕರೇ, ನಿಮಗೆಲ್ರಿಗೂ Bhavasinchana YouTube ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ನಮ್ಮ ಚಾನಲ್ನ ವೀಕ್ಷಿಸ್ತಿರೋ ಒಬ್ಬರು ಮಹಿಳೆ ಒಂದು ಕರೆ ಮಾಡಿದರು. ಸರ್, ನಮ್ಮ ಮಕ್ಕಳಲ್ಲಿ ಇತ್ತೀಚೆಗೆ ಜಾಸ್ತಿ ಹಲ್ಲು ನೋವು ಕಾಣಿಸ್ಕೊಳ್ತಿದೆ, ನನ್ನ ಮಗುಗೂ ಆ ಥರ ಆಗಿದೆ, ದಯವಿಟ್ಟು ಹಲ್ಲು ನೋವು ಬಗ್ಗೆ ಒಂದು ವಿಡಿಯೋ ಮಾಡಿಸಿ ಸರ್, ಯಾರೋ ಡಾಕ್ಟ್ರು ಸಂಪರ್ಕಿಸಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವರ ಒಂದು ಕೋರಿಕೆ ಮೇರೆಗೆ ನಮ್ಮ ಕುಣಿಗಲ್ನಲ್ಲೇ ಇರುವ ಡಾಕ್ಟರ್ ಅನಿತಾ ಅವ್ರನ್ನ ನಾವು ಇವತ್ತು ಭೇಟಿಯಾಗಿ ಹೋಗ್ತಾ ಇದ್ದೀವಿ. ಅವರು ಮಾತಾ ದಂತ ಚಿಕಿತ್ಸಾಲಯ ಅಂತ ಹೇಳ್ಬಿಟ್ಟು ಕುಣಿಗಲ್ ಪುರಸಭೆ ಭವನ ಪಕ್ಕದಲ್ಲೇ ಒಂದು ಕ್ಲಿನಿಕ್ ಇಟ್ಕೊಂಡಿದ್ದಾರೆ. ಇವತ್ತು ಅವ್ರನ್ನ ಭೇಟಿಯಾಗಿ ಮಕ್ಕಳಲ್ಲಿ ಹಲ್ಲು ನೋವು ಏನಕ್ಕೆ ಬರುತ್ತೆ, ಅದನ್ನು ಯಾವ ರೀತಿ ನಾವು ಅಂದರೆ ಆ ಹಲ್ಲು ನೋವನ್ನ ಹೋಗಲಾಡ್ಸೋಕ್ಕೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ನಮ್ಮ ವೀಕ್ಷಕರಿಗೆ ಅದನ್ನು ತಲುಪಿಸೋವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಬನ್ನಿ ವೀಕ್ಷಕರೇ, ದಂತವೈದ್ಯ ಡಾಕ್ಟರ್ ಅನಿತಾರವ್ರನ್ನ ಭೇಟಿಯಾಗಿ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಬಹುಶಃ ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅನಿಸುತ್ತೆ. ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಏಕೆಂದರೆ ಸಾಕಷ್ಟು ಜನ ವೀಡಿಯೋ ನೋಡ್ತೀರಾ, ಲೈಕು ಕೊಡಲ್ಲ, ಸಬ್ಸ್ಕ್ರೈಬ್ ಮಾಡಲ್ಲ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಕೊಟ್ಟರೆ ನಮಗೂ ಮುಂದೆ ಒಳ್ಳೊಳ್ಳೆ ವೀಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.
ಸರ್ ನಮಸ್ತೆ, ಬನ್ನಿ. ನಮಸ್ತೆ, ಕೂತ್ಕೊಳ್ಳಿ. ನಮಸ್ಕಾರ, ನಾನು ಡಾಕ್ಟರ್ ಅನಿತಾ, ದಂತವೈದ್ಯೆ. K V G dental college Sullia, ದಕ್ಷಿಣ ಕನ್ನಡದಲ್ಲಿ ನಾನು ಎಜುಕೇಷನ್ ಮುಗಿಸ್ದೆ. ಇಲ್ಲಿ ಕುಣಿಗಲಲ್ಲಿ ಇಪ್ಪತ್ತು ವರ್ಷದಿಂದ ದಂತವೈದ್ಯಕೀಯ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಡಾಕ್ಟರ್ ಗೋಪಿನಾಥ್ ಹೆಚ್ ಎಸ್ ಅವರು ಕೂಡ ದಂತವೈದ್ಯರಾಗಿದ್ದಾರೆ. ನಂದು ಶ್ರೀಮಾತಾ ಡೆಂಟಲ್ ಕ್ಲಿನಿಕ್ ಅಂತ. ಇಲ್ಲಿ ಬಂದು ಇಪ್ಪತ್ತು ವರ್ಷದಿಂದ ಪ್ರಾಕ್ಟೀಸ್ ಮಾಡಿ ಕೆಲವು ಅನುಭವಗಳು ಆಗಿದೆ, ಮತ್ತು ಕೆಲವು ಅನುಭವಗಳನ್ನ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ನನಗೆ ಇಷ್ಟ ಆಗಿದೆ. ಹಾಗಾಗಿ ಈ Bhavasinchana ಅನ್ನೋ ಒಂದು ಚಾನೆಲ್ ಮುಖಾಂತರ ನಾನು ಈ ದಿನ ಎಸ್ಪೆಷಲಿ ಮಕ್ಕಳಿಗೋಸ್ಕರ ಯಾವ ರೀತಿ ಪೇರೆಂಟ್ಸು ಡೆಂಟಲ್ ಕೇರ್ ಮಾಡಬೇಕು, ಯಾಕೆಂತಂದರೆ ಚಿಕ್ಕ ವಯಸ್ಸಿಂದನೂ ನಾವು ಹಲ್ಲಿನ ಬಗ್ಗೆ ನೆಗ್ಲಿಜೆನ್ಸು ಆ ಥರ ಎಲ್ಲ ತುಂಬ ನಾನು ನೋಡ್ತಾ ಬಂದಿದ್ದೀನಿ ನನ್ನ ಒಂದು ಇಷ್ಟು ವರ್ಷದ ಪ್ರಾಕ್ಟೀಸಲ್ಲಿ. ಸೊ ಆದಷ್ಟು ಚಿಕ್ಕ ವಯಸ್ಸಲ್ಲೇ ನಾವು ಅದರ ಬಗ್ಗೆ ಅರಿವನ್ನು ಮೂಡಿಸ್ಕೊಂಡ್ರೆ ಹೇಗೆ ಮುಂದೆ ನಾವು ಒಂದು ಒಳ್ಳೆಯ ಒಂದು ಹಲ್ಲಿನ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳಲು ಇಷ್ಟಪಡ್ತೀನಿ.
ಎಲ್ಲರಿಗೂ ಒಂದು ಕಾಡುವಂಥ ಪ್ರಶ್ನೆ, ಒಂದು ಡೌಟ್ ಏನಂತ ಅಂದರೆ, ನಾವು ಹಲ್ಲಿನ ಬಗ್ಗೆ ಯಾವಾಗಿಂದ ಕೇರ್ ಮಾಡಬೇಕು, ಮಕ್ಕಳ ಯಾವ ವಯಸ್ಸಿಂದ ನಾವು ಹಲ್ಲಿನ ಬಗ್ಗೆ ಒಂದು ನಿಗಾವನ್ನು ವಹಿಸ್ಬೇಕು ಅಂದರೆ, ಮೊದಲನೇದಾಗಿ ನಾನು ಹೇಳೋದು, ಒಂದು ಹೆಣ್ಣು ಗರ್ಭಾವತಿ ಆದಾಗಲೇ ಅಂತ ಅಂದರೆ ಅವಳು ಪ್ರೆಗ್ನೆಂಟ್ ಆದಾಗಲೂ ಕೂಡ ಒಂದು ವಿಶೇಷವಾದ ಕೇರ್ನ ತಗೊಳ್ಬೇಕಾಗತ್ತೆ. ಯಾಕೆ ಅಂತ ಹೇಳ್ತೀನಿ, ಇಲ್ಲಿ ನಾನು ತುಂಬ ಮಕ್ಕಳುಗಳನ್ನ ನೋಡಿದ್ದೀನಿ. ಒಂದು ಹಲ್ಲಿನ ತೊಂದರೆ, ಒಂದು ಹೈಪೋಪ್ಲಾಸಿಯಾ ಅಂತ ಹೇಳ್ತೀವಿ. ಅಂದರೆ ಈ ಟೆಟ್ರಾಸೈಕ್ಲಿನ್ ಅನ್ನೋ ಒಂದು ಡ್ರಗ್ನ ನಾವು ಯೂಶಲಿ ಪ್ರೆಗ್ನೆನ್ಸಿಲಿ ತಗೊಳ್ಬೇಡಿ ಅಂತ ಹೇಳಿರ್ತೀವಿ. ಅದನ್ನು ಯಾವುದೋ ಗೊತ್ತಿಲ್ಲದೇನೋ ಗೊತ್ತಿಲ್ ಗೊತ್ತಿದ್ದೋ ಅಥವಾ ಯಾವುದೋ ಕಾರಣದಿಂದ ಈ ಒಂದು ಗರ್ಭಿಣಿ ಸ್ತ್ರೀಯರು ತಗೊಂಡಾಗ ಏನಾಗುತ್ತೆ, ಫ್ಲೋರೋಸಿಸ್ ಅನ್ನೋ ಒಂದು ಹಲ್ಲಿನ ತೊಂದರೆಗೆ ಅವರ ಮಕ್ಕಳುಗಳು ಅಂದರೆ ಅವರ ಮಕ್ಕಳಿಗೆ ಅದು ಬರುವಂಥ ಚಾನ್ಸಸ್ ಇರುತ್ತೆ. ಈ ಹಲ್ಲ ಮೇಲೆ ವೈಟ್ ಪ್ಯಾಚಸ್ ನಾವು ತುಂಬ ಜನಕ್ಕೆ ನೋಡಿರ್ತೀವಿ. ಇದು ಯಾವಾಗಿಂದ ಆಗಿದೆ ಅಂತ ಯಾರಿಗೂ ಗೊತ್ತಿರಲ್ಲ. ಬಟ್ ಯೂಶಲಿ ಪ್ರೆಗ್ನೆನ್ಸಿಲಿ ಆದಂಥ ಒಂದು ಅನಾಹುತದಿಂದ ಜೀವನ ಪರ್ಯಂತ ಮಕ್ಕಳು ಅದನ್ನು ಅನುಭವಿಸ್ಬೇಕಾಗತ್ತೆ. ಸೊ ನಾನು ಏನು ಹೇಳಕ್ ಬರ್ತಾ ಇದ್ದೀನಿ ಅಂದರೆ, ಪ್ರೆಗ್ನೆಂಟ್ ಆದಾಗಿಂದ, ಒಂದು ಗರ್ಭಾವಸ್ಥೆ ಸ್ಥಿತಿಯಲ್ಲಿದ್ದಾಗಿಂದನೂ ಕೂಡ ಹಲ್ಲಿನ ಬಗ್ಗೆ ಒಂದು ಕೇರ್ ತಗೊಳ್ಬೇಕಾಗತ್ತೆ. ಹಾಗೆ ಮಗು ಜನನ ಆಯಿತು, ಜನನ ಆದ್ಮೇಲೆ ಏನಾಗುತ್ತೆ, ಇನ್ನೂ ಹಲ್ಲು ಬಂದಿಲ್ವಲ್ಲಪ್ಪ, ಇನ್ನೂ ಏನು ನಾವು ಕೇರ್ ತಗೊಳಂಗಿಲ್ವಾ ಅಂತ ಅಂದರೆ ಇಲ್ಲ. ತಾಯಿ ಎದೆ ಹಾಲನ್ನ ಕುಡ್ಸಿದ ಮೇಲೆ ಕೂಡ ಒಂದು ತೆಳುವಾದ ಒಂದು ಬಟ್ಟೆಯನ್ನು ತಗೊಂಡು, ಮಲ್ ಬಟ್ಟೆಯನ್ನು ತಗೊಂಡು ಒಸಡನ್ನ ನೀಟಾಗಿ ಒರೆಸ್ಬೇಕಾಗತ್ತೆ. ಆಗ್ಲೂ ಕೂಡ ಒಸಡಿನ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೆಚ್ಚಿಗೆ ಹಾಲಿನಂಶ ಎಲ್ಲ ಕೊಡೋದ್ರಿಂದ ಮಗುಗೆ ಕ್ಯಾಲ್ಶಿಯಂ ಅಂಶ ಚೆನ್ನಾಗಿ ಸಿಗುತ್ತೆ, ಹಲ್ಲು ಕೂಡ ಸದೃಢವಾಗಿ ಇರುತ್ತೆ. ಹಾಗಾಗಿ ಗರ್ಭಾವಸ್ಥೆಯಿಂದ ಹಿಡಿದು ಮಗು ಜನನ ಆಗೋ ಟೈಮ್ ತನಕನೂ ಕೂಡ ಆ ಆ ನಿಟ್ಟಿನಲ್ಲೂ ಕೂಡ ತಾಯಿಗೆ ಒಂದು ಹಲ್ಲಿನ ಕೇರ್ ಅಥವಾ ಒಸಡಿನ ಕೇರ್ ತಗೊಳ್ಳೋ ಅಂತ ಅವಶ್ಯಕತೆ ಬರುತ್ತೆ. ಹಾಗೆ ಎರಡನೇ ಅಂಶ ತಾಯಿಯರು ನೆನ್ಪಿಟ್ಕೊಳ್ಬೇಕಾಗಿರೋದೇನೆಂದರೆ, ಎದೆ ಹಾಲು ತುಂಬ ಮುಖ್ಯ ಮಗುಗೆ. ಅಕಸ್ಮಾತ್ ಯಾವುದೋ ಕಾರಣದಿಂದ ಎದೆ ಹಾಲು ಕುಡ್ಸೋಕ್ಕಾಗಲಿಲ್ಲ, ಏನು ಮಾಡ್ತಾರೆ? ಅಥವಾ ಎದೆ ಹಾಲು ಕುಡಿಸಿ ನಂತರದ ಸ್ಟೇಜಲ್ಲಿ ಏನು ಮಾಡ್ತಾರೆ? ಬಾಟಲ್ ಹಾಲನ್ನ ಮಕ್ಕಳಿಗೆ ಅಭ್ಯಾಸ ಮಾಡ್ತಾರೆ. ಇದು ತುಂಬ ತಪ್ಪು. ಇದರಿಂದ ನರ್ಸಿಂಗ್ ಬಾಟಲ್ ಕೇರೀಸ್ ಅಂತ ಆಗುತ್ತೆ. ಅಂದರೆ ಬಾಟಲ್ ಹಾಲಿಂದ, ಆ ನಿಪ್ಪಲ್ಲಿಂದಾನೇ ಮಕ್ಕಳುಗಳಿಗೆ ಹಲ್ಲು ಹುಳುಕಲ್ಲಾಗೋ ಚಾನ್ಸಸ್ ಇರುತ್ತೆ. ಇಡೀ ರಾತ್ರಿ ಆ ಮಗು ಬಾಟ್ಲ್ ಇಟ್ಕೊಂಡು ಮಲ್ಕೊಳ್ಳೋ ಅಂತ ಅಭ್ಯಾಸ ಮಾಡ್ಕೊಂಡ್ಬಿಟ್ಟು ಒಂದು ಎರಡು ಮೂರು ವರ್ಷ ಆಗಕ್ಕಿಲ್ಲ ನಾವು ಮಕ್ಳುಗಳನ್ನ ನೋಡಿದೀವಿ, ಬಾಯಲ್ಲಿರೋ ಹಲ್ಲೆಲ್ಲ ಹುಳುಕಾಗ್ಬಿಟ್ಟಿರುತ್ತೆ. ಹೀಗಾಗಿ ಅಕಸ್ಮಾತ್ ತಾಯಿಗೆ ಎದೆ ಹಾಲು ಕೊಡ್ಸೋಕ್ಕಾಗಲಿಲ್ಲ ಅಥವಾ ಎದೆ ಹಾಲು ಕುಡಿಸಿದ ನಂತರ ಏನು ಮಾಡಬೇಕು ಅಂತಂದರೆ, ಒಂದು ಸ್ಪೂನಿನಲ್ಲಿ ಹಾಲನ್ನು ಹಾಕೋ ವ್ಯವಸ್ಥೆನೋ, ಸಕ್ಕರೆ ಅಂಶ ಇಲ್ಲದೆ ಮಗುಗೆ, ಅಥವಾ ಒಂದು ಲೋಟದಿಂದಾನೇ ಮಗುಗೆ ಹಾಲನ್ನು ಕೊಡೋ ಅಭ್ಯಾಸ ಮಾಡೋದು ತುಂಬ ಒಳ್ಳೆಯ ಅಭ್ಯಾಸ. ಹಾಗಾಗಿ ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರೋದ್ರಿಂದ ನನಗೆ ಇದು ಹೇಳಬೇಕು ಅಂತ ಅನ್ನಿಸ್ತು. ಹಾಗಾಗಿ ದಯವಿಟ್ಟು ಎಲ್ಲರೂ ಈ ಬಾಟಲ್ ಹಾಲನ್ನು ಅಭ್ಯಾಸ ಬಿಟ್ಟು ಲೋಟ ಇಲ್ಲ ಸ್ಪೂನಲ್ಲಿ ಚಿಕ್ಕ ಮಕ್ಕಳಿಗೆ ಹಾಲನ್ನು ಕುಡಿಸುವಂಥದ್ದು, ಸಕ್ಕರೆ ರಹಿತವಾಗಿ ಹಾಲನ್ನು ಕುಡಿಸುವಂಥ ಅಭ್ಯಾಸವನ್ನು ಮಾಡಿಕೊಳ್ಳಿ.
ಈಗ ಕೆಲವು ದಿನಗಳ ಹಿಂದೆ ನಾನೊಂದು ಕೇಸ್ ನೋಡಿದೆ. ಅಂದರೆ ಮಗು ಹುಟ್ಟಿ ಒಂದು ಎರಡು ಮೂರು ದಿನ ಆಗಿದೆ, ಆಗಲೇ ಹಲ್ಲು ಬಂದ್ಬಿಟ್ಟಿದೆ. ನಿಯೋನೇಟಲ್ ಟೀತ್ ಅಂತ ಹೇಳ್ತೀವಿ ಅದಕ್ಕೆ. ಇದು ಯಾರು ಗಾಬರಿ ಆಗಬೇಕಾಗಿಲ್ಲ, ಅದು ತುಂಬ ಅಳ್ಳಾಡ್ತಾ ಇರುತ್ತೆ ಹಲ್ಲು. ತಾಯಿಗೆ ಹಾಲು ಕುಡ್ಸೋಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ, ಮಗುಗೂ ನೋವಾಗ್ತಾ ಇರುತ್ತೆ ಅದು ಅಳ್ಳಾಡ್ದಾಗೆಲ್ಲ. ಸೊ ಇಂಥ ನಿಯೋನೇಟಲ್ ಟೀತ್ ಅಥವಾ ಹುಟ್ಟಿದಾಗಲೇ ಮಗುಗೆ ಹಲ್ಲಿದ್ರೆ ಅಂಥ ಟೈಮಲ್ಲಿ ನೀವು ದಂತವೈದ್ಯರ ಬಳಿ ಹೋಗಿ ಅದನ್ನು ತೆಗೆಸ್ಬೋದು. ಮತ್ತೆ ಹಲ್ಲು ಬರುತ್ತೆ ಮಗುಗೆ. ಬಟ್ ಕೆಲವು ಕಾರಣಗಳಲ್ಲಿ ಈ ಒಂದು ಹಲ್ಲು ಹುಟ್ಟಿದಾಗಲೇ ಹಲ್ಲು ಬರೋ ಚಾನ್ಸಸ್ ಕೂಡ ನಾವು ನೋಡಿದ್ದೀವಿ. ಇದಾದ ನಂತರ ಮಕ್ಕಳಿಗೆ, ಮಗುವಿಗೆ ಎಷ್ಟನೇ ತಿಂಗಳಲ್ಲಿ ಹಲ್ಲು ಬರುತ್ತೆ? ಎಷ್ಟೋ ಜನಕ್ಕೆ ಯಾವಾಗ ಹಲ್ಲು ಬರುತ್ತೆ ಅನ್ನೋ ಒಂದು, ಅಯ್ಯೋ ನನ್ನ ಮಗುಗೆ ಎಂಟು ತಿಂಗಳಾಗೋಯ್ತು, ಹತ್ತು ತಿಂಗಳಾಗೋಯ್ತು, ಇನ್ನೂ ಹಲ್ಲು ಬಂದಿಲ್ಲ ಅನ್ನೋ ಒಂದು ಆತಂಕ ಇದ್ದೇ ಇರುತ್ತೆ. ನೋಡಿ, ನಮ್ಮ ಜೀವನದಲ್ಲಿ ಎರಡು ಸೆಟ್ ಆಫ್ ಹಲ್ಲನ್ನು ನಾವು ನೋಡ್ತೀವಿ. ಮೊದಲನೇದು ಮಿಲ್ಕ್ ಟೀತ್ ಅಂತ ಹೇಳ್ತೀವಿ, it is a temporary teeth. ಇನ್ನೊಂದು ಪರ್ಮನೆಂಟ್ ಟೀತ್ ಅಂತ ಹೇಳ್ತೀವಿ. ಮಿಲ್ಕ್ ಟೀತು ನಮಗೆ ಇಪ್ಪತ್ತಿರುತ್ತೆ, ಆಯಿತಾ? ಮಿಲ್ಕ್ ಟೀತ್ ಅಂದರೆ ಟೆಂಪರರಿ ಟೀತು, ಬಿದ್ದು ಹೋಗೋ ಅಂಥ ಹಲ್ಲುಗಳು ಎಷ್ಟನೇ ತಿಂಗಳಿಂದ ಬರುತ್ತೆ ಮಗುಗೆ ಅಂದರೆ, ಮಗುಗೆ ಒಂದು ಏಳು ತಿಂಗಳು ಅಥವಾ ಆರು ತಿಂಗಳು ತುಂಬಿ ಏಳು ಎಂಟನೇ ತಿಂಗಳಲ್ಲಿ ಕೆಳಗಡೆ ಮೊದಲು ಹಲ್ಲುಗಳು ಬರುತ್ತೆ. ಕೆಳಗಡೆ ಸೆಂಟ್ರಲ್ ಇನ್ಸೈಸಸ್ ಅಂತ ಹೇಳ್ತೀವಿ, ಆ ಹಲ್ಲುಗಳು ಬರುತ್ತೆ. ಅದಾಗಿ ಒಂದೊಂದೇ ಹಲ್ಲು ಬರ್ತಾ ಹೋಗಿ ಸುಮಾರು ಎರಡೂವರೆ ವರ್ಷ, ಎರಡು ಮುಕ್ಕಾಲು ವರ್ಷಕ್ಕೆ ಕಂಪ್ಲೀಟ್ ಇಪ್ಪತ್ತು ಹಲ್ಲುಗಳು ಬಂದಿರುತ್ತೆ ಮಗುಗೆ. ಹಾಗ ಹಾಗಾಗಿ ನೀವು ಆ ಒಂದು ಹಲ್ಲು ಬಂದರೂ ಕೂಡ ಈಗ ಟೂತ್ ಬ್ರಷಸ್ ಬರುತ್ತೆ, ಬೆರಳಿಗೆ ಹಾಕೊಂಡು ಬ್ರಷ್ ಮಾಡುವಂಥದ್ದು. ಅವಾಗಿಂದಾನೇ ಟೂತ್ ಕೇರ್ನ ಸ್ಟಾರ್ಟ್ ಮಾಡಬೇಕು. ಪುಟ್ಟದಾಗಿ ಹಲ್ಲು ಬಂದಿದ್ರು ಕೂಡ ಬೆರಳಿಗೆ ಆ ಒಂದು ಬ್ರಷನ್ನು ಹಾಕೊಂಡು ಮಗುವಿನ ಹಲ್ಲನ್ನ ಸ್ವಚ್ಛ ಮಾಡೋದು, ಏನಾದರೂ ಹಾಲು ಕುಡಿದಾಗ ತಿಂದಾಗ ಸ್ವಚ್ಛ ಮಾಡುವಂಥ ರೂಢಿನ ತಾಯಿಯರು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನೆನಪಿರಲಿ, ಒಂದು ಏಳರಿಂದ ಎಂಟು ತಿಂಗಳು ಮಗುಗಾದಾಗ ಹಲ್ಲು ಬರಕ್ಕೆ ಶುರು ಆಗತ್ತೆ ಮಿಲ್ಕ್ ಟೀತು. ಅದು ನಿಮಗೆ ಒಂದು ಎರಡೂವರೆ ಮೂರು ವರ್ಷದಲ್ಲಿ ಕಂಪ್ಲೀಟ್ ಆಗತ್ತೆ. ಸೊ ಈ ಒಂದು ಪೀರಿಯಡ್ ಏನಿದೆ ಅಂದರೆ ಮಗುವಿಗೆ ಒಂದು ಏಳು ತಿಂಗಳಿಂದ ಮಗುಗೆ ಮಗುಗೆ ಒಂದು ಎರಡೂವರೆ ಮೂರು ವರ್ಷ ಆಗೋ ಟೈಮಲ್ಲಿ ಹಾಲಲ್ಲಿ ಬರೋ ಪೀರಿಯಡ್ ಇದೆಯಲ್ಲ, ಕಂಪ್ಲೀಟ್ ಆಗುತ್ತಲ್ಲ, ಆಗ ಅಪ್ಪ ಅಮ್ಮ ಕೂಡ ತುಂಬ ಕೇರ್ನ ತಗೊಳ್ಬೇಕಾಗತ್ತೆ. ಯಾಕೆಂದರೆ ಮಗು ತಾನಾಗೆ ಸ್ವಚ್ಛ ಮಾಡ್ಕೊಳ್ಳುವಂಥ ಯಾವ ಅಭ್ಯಾಸನೂ ಆ ಟೈಮಲ್ಲಿ ಮಾಡೋಕ್ಕಾಗಲ್ಲ. ಆಗ ಕಂಪ್ಲೀಟ್ ಜವಾಬ್ದಾರಿ ಯಾರ್ದಾಗಿರುತ್ತೆ? ಪೇರೆಂಟ್ಸ್ ಆಗಿರುತ್ತೆ. ಈಗ ಮತ್ತೊಂದು ನೆನ್ಪಿಟ್ಕೊಳ್ಬೇಕಾಗಿರೋದು, ಪೇರೆಂಟ್ಸು ಯಾವಾಗಿಂದ ಮಕ್ಕಳು ತಾವಾಗೇ ತಮ್ಮ ಹಲ್ಲಿನ ಬಗ್ಗೆ ಜವಾಬ್ದಾರಿ ತಗೊಳ್ತಾರೆ, ಎಲ್ಲಿವರೆಗೂ ಅದು ಪೇರೆಂಟ್ಸ್ ಪಾತ್ರ ಆಗಿರುತ್ತೆ. ತಾಯಿ ತಂದೆ ಮಗುವಿಗೆ ಎಲ್ಲಿವರೆಗೂ ತಾವು ಒಂದು ಹಲ್ಲಿನ ರಕ್ಷಣೆ ಅಥವಾ ಹಲ್ಲಿನ ಬಗ್ಗೆ ಕೇರ್ ತಗೊಳ್ಬೇಕಾಗತ್ತೆ ಅಂತ ಹೇಳಿದ್ರೆ, ನೋಡಿ, ಮಗುಗೆ ಒಂದು ಐದಾರು ವರ್ಷದ ತನಕ ನಾನು ಹೇಳೋ ಪ್ರಕಾರ ತಾಯಿ ತಂದೆನೇ ಬ್ರಷ್ ಮಾಡಬೇಕು. ಯಾಕೆ ಅಂದರೆ ಅಂತಾರೆ ಬಂದು, ಮೇಡಮ್ ಅವ್ನು ಹೇಳಲೇ ಇಲ್ಲ, ಅವ್ನು ಹೇಳಲೇ ಇಲ್ಲ ನನಗೆ ಹಲ್ಲು ನೋವು ಅಂತ, ತೂತು ಬಿದ್ದಿರೋದೇ ನಮಗೆ ಗೊತ್ತಾಗಿಲ್ಲ ಅಂತ ಈ ಥರ ಎಷ್ಟೋ ಜನ ಪೇರೆಂಟ್ಸು ಮಕ್ಕಳ ಮೇಲೆ ಹೇಳ್ತಾರೆ. ಇದು ಖಂಡಿತ ತಪ್ಪು. ಮಕ್ಕಳಿಗೆ ನೋವು ಆಗೋ ತನಕ ತನ್ನ ಹಲ್ಲಲ್ಲಿ ತೊಂದರೆ ಇದೆ ಅಂತ ಗೊತ್ತೇ ಆಗಿರಲ್ಲ. ಹಾಗಾಗಿ ತಾಯಿ ಅಥವಾ ತಂದೆ ಬ್ರಷ್ ಮಾಡಿದ್ರೆ ಏನಾಗತ್ತೆ, ಬ್ರಷ್ ಮಾಡ್ಬೇಕಾ ನೀವು ಅಬ್ಸರ್ವ್ ಮಾಡಬೇಕು, ಹಲ್ಲೇನಾರು ಕಪ್ಪಾಗ್ತಾ ಇದೆಯಾ, ಹಲ್ಲಲ್ಲಿ ತೂತಾಗ್ತಾ ಇದೆಯಾ, ಮಕ್ಕಳೇನಾರು ತಿಂದಾಗ ಸಿಕ್ಕಾಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದಾರಾ, ಇದನ್ನೆಲ್ಲ ಅಬ್ಸರ್ವ್ ಮಾಡ್ಬೇಕಾಗಿರೋದು ಅಪ್ಪ ಅಮ್ಮ ಅಲ್ವಾ? ಹಾಗಾಗಿ ನೀವು ಅದನ್ನ ಮಕ್ಕಳ ಮೇಲೆ ಹಾಕ್ಬಿಟ್ಟು ಅಯ್ಯೋ ಚಾಕ್ಲೇಟ್ ತಿಂತಾರೆ, ಚಿಪ್ಸ್ ತಿಂತಾರೆ, ಹಿಂಗೆ ಮಾಡ್ಕೊಂಬಿಟ್ರು ಅಂತ ತುಂಬಾ ಜನ ಹೇಳ್ತಾರೆ. ಹೌದು, chocolates chips chips dangerous, but ಅದನ್ನ ನೋಡದೆ ಆ ಹಲ್ಲಿನ ಬಗ್ಗೆ ಏನಾಗಿದೆ ಅಂತ ತೊಂದರೆನೇ ನೋಡದೆ ಅದ್ರ ಮಕ್ಕಳ ಮೇಲೆ ಅದನ್ನ ಹಾಕುವಂಥದ್ದು ಎಷ್ಟು ನ್ಯಾಯ ನೀವೇ ಹೇಳಿ. ಸ್ನೇಹಿತರೆ, ಇವತ್ತು ನಾವು ಒಂದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನಂತಂದ್ರೆ, ಮಕ್ಕಳಿಗೆ ನಾವು ಯಾವ ರೀತಿ ಆಹಾರವನ್ನ ಕೊಟ್ರೆ ಅವರ ಹಲ್ಲಿನ ಆರೋಗ್ಯ ಸದೃಢವಾಗಿರುತ್ತೆ, ಓವರ್ ಆಲ್ ಆರೋಗ್ಯನೂ ಚೆನ್ನಾಗಾಗತ್ತೆ ನಾನು ಹೇಳೋ ಆಹಾರ ಪದ್ಧತಿ. ಆದ್ರೆ ಇವತ್ತು ನಾನು ದಂತವೈದ್ಯ ಆಗಿರೋದ್ರಿಂದ ಅದ್ರ ಬಗ್ಗೆ ಸ್ವಲ್ಪ ಸ್ಟ್ರೆಸ್ ಮಾಡ್ತೀನಿ. ನೋಡಿ, ಮಕ್ಕಳಿಗೆ ನೀವು ಆಹಾರ ಕೊಡ್ತೀರಾ ಅಲ್ವಾ, ಯಾವ ಥರ ಇರಬೇಕು ಆಹಾರ? ತುಂಬ ಫೈಬ್ರಸ್ ಫುಡ್ಡು, ನಾರಿನಂಶ ಇರುವಂತಹ ಪದಾರ್ಥಗಳನ್ನ ಜಗಿದು ಅಗಿದು ತಿನ್ನುವಂಥ ಆಹಾರಗಳನ್ನ ಕೊಡಿ. ಈಗ ಹಿಂದೆ ನಮ್ಮ ಅಜ್ಜಿ ತಾತಂದೆಲ್ಲ ಎಂಬತ್ತು ತೊಂಬತ್ತು ವರ್ಷ ಆದ್ರೂ ಹಲ್ಲು ಗಟ್ಟಿ ಇತ್ತು. ಆ, ಆಗ ಈ ತರ ಹಲ್ಲಿನ ಸಮಸ್ಯೆಗಳು ತುಂಬಾ ಅಪರೂಪ ಅಂತ ಹೇಳೋರು. ಯಾಕೆ? ಅವರು ತುಂಬಾ ಆ ನಾರಿನಂಶ ಇರೋ ಪದಾರ್ಥವನ್ನ, ತುಂಬಾ ಪ್ರಾಸೆಸ್ಡ್ ಅಲ್ಲದೆ ಇರುವಂಥ ಪದಾರ್ಥಗಳನ್ನ ಅಗದು ಚೆನ್ನಾಗಿ ತಿನ್ನೋರು ಅಲ್ವಾ. ಅಗದು ತಿನ್ನೋದ್ರಿಂದ ಅವ್ರು ಅಷ್ಟು ಆ, ಶತಾಯುಷಿಗಳು ಆಗಿರ್ತಾ ಇದ್ರು, ತುಂಬಾ ಆಯುಸ್ ಚೆನ್ನಾಗಿರ್ತಾ ಇತ್ತು, ಆರೋಗ್ಯ ಚೆನ್ನಾಗಿರ್ತಾ ಇತ್ತು. ಯಾಕೆ ಅಂದ್ರೆ ಒಂದು ತಿಳ್ಕೊಳ್ಳಿ, ನಾವ್ ಎಂತ ಉತ್ತಮ ಆಹಾರನಾದ್ರೂ ಕೊಡ್ಬೋದು ಮಕ್ಕಳಿಗೆ. ನೀವು ಹಣ್ಣು ಕೊಡ್ತೀರಾ, ತರಕಾರಿ ಕೊಡ್ತೀರಾ, ಇಲ್ಲ ಮೊಟ್ಟೆ ಕೊಡ್ತೀರಾ, ನಾನ್ ವೆಜ್ ಕೊಡ್ತೀರಾ, ಏನೇನೋ ಕೊಡ್ತೀರಾ ಮಕ್ಕಳಿಗೆ. ನನ್ನ ಮಗು ಚೆನ್ನಾಗಿರ್ಲಿ, ಗುಂಡ್ಗುಂಡಕ್ಕಿರ್ಲಿ, ಆರೋಗ್ಯವಾಗಿರ್ಲಿ ಅಂತ ಎಲ್ಲರೂ ಹೇಳ್ತೀರಾ. ಆದ್ರೆ ಯಾವತ್ತಾದ್ರೂ ಯೋಚನೆ ಮಾಡಿದೀರಾ ನನ್ನ ಮಗುವಿನ ಆಹಾರ ಜೀರ್ಣಕ್ರಿಯೆ ಶುರು ಆಗೋದು ಬಾಯಲ್ಲಿ ಅಂತ? ಇಲ್ಲ ಅಲ್ವಾ? ನೀವು ಹಲ್ಲಿನ ಬಗ್ಗೆನೇ ಕೇರ್ ಮಾಡದೆ ಮಗು ಏನ್ ಮಾಡುತ್ತೆ? ನೀವು ಕೊಟ್ಟಿದ್ನ ನುಂಗ್ತಾ ಹೋಗುತ್ತೆ, ಅಗದ್ರೆ ನೋವಾಗತ್ತೆ, ಅದಕ್ಕೆ ಅಗಿಯೋದೇ ಇಲ್ಲ, ನುಂಗು ಬಿಡುತ್ತೆ ಎಷ್ಟೋ ಸಲ, ಇಲ್ಲ ಬೇಡ ಅಂತ ಹಠ ಮಾಡುತ್ತೆ. ಆ ಆ ತುಂಬಾ ಜನ ಮಕ್ಕಳು ನಾವು ನೋಡಿದಾಗ ಫಿಸಿಕಲಿ ತುಂಬಾ ವೀಕ್ ಇರ್ತಾರೆ. ಯಾಕೆ? ಅಗದೇ ಇರಲ್ಲ. ಒಂದು ತಿಳ್ಕೊಳ್ಳಿ, ಜೀರ್ಣಕ್ರಿಯೆ ಶುರು ಆಗೋದು ಬಾಯಿಂದ. ಬಾಯಲ್ಲಿ ಅಗದು ಅದರ ಆಹಾರದ ರಸವನ್ನ ಅದು ಸಲೈವ ಎಂಜಿಲ ಜೊತೆ ಸೇರಿ ನಮ್ಮ ಆ ಒಳಕ್ಕೆ ಇಂಟೆಸ್ಟೈನು ಅಥವಾ ಹೊಟ್ಟೆ ಒಳಗೆ ಹೋದಾಗ ಮಾತ್ರ ಅದರ ಒಂದು ನ್ಯೂಟ್ರಿಯೆಂಟ್ಸ್ ಏನಿದೆ ಅದು ಅಬ್ಸಾರ್ಬ್ ಆಗೋದು, ಬಾಯಲ್ಲಿ ನಮ್ಮ ಒಂದು ಜೀರ್ಣಕ್ರಿಯೆ ಪ್ರಾರಂಭ ಆಗೋದು. ಆದ್ರಿಂದ ಎಲ್ಲರೂ ನೆನ್ಪಿಟ್ಕೊಳ್ಳಿ, ಹಲ್ಲು ಅಥವಾ ನಮ್ಮ ಬಾಯಿಯ ಆರೋಗ್ಯ ತುಂಬಾ ಮುಖ್ಯ ಆಗತ್ತೆ. ನೋಡಿ, ಈಗ ನಾವು ಒಂದು ಪಟ್ಟಿ ಮಾಡ್ತಾ ಹೋಗೋಣ. ಮಕ್ಕಳಿಗೆ ನಾವು ಯಾವ ಥರ ಆಹಾರನ ಕೊಡಬೇಕು, ಯಾವುದನ್ನು ಅವಾಯ್ಡ್ ಮಾಡಬೇಕು. ಕೊಡಲೇಬೇಡಿ ಅಂತ ಹೇಳಲ್ಲ, ನಾವು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಫಸ್ಟು ಕೊಡಬೇಕಾದಂಥ ಆಹಾರ ಕ್ಯಾಲ್ಶಿಯಂ ಜಾಸ್ತಿ ಇರುವಂಥದ್ದು ನಾವು ಖಂಡಿತ ಕೊಡಿ ಅಂತ ಹೇಳ್ತೀವಿ. ಈಗ ಹಾಲಾಗಿರ್ಬೋದು ಅಥವಾ ಹಸಿರು ತರಕಾರಿ, ಸೊಪ್ಪು ಆ ಥರದ್ದಾಗಿರ್ಬೋದು, ಕ್ಯಾರೆಟ್ ಅಂತ ಪದಾರ್ಥ, ನಾರಿನಂಶ ಇರುವಂಥ ಪದಾರ್ಥಗಳು, ಈ ಥರ ಯಾವ ಹಣ್ಣಾದರೂ ಕೊಡಿ, ಯಾವ ತರಕಾರಿ ಆದರೂ ಕೊಡಿ, ಅಗದು ತಿನ್ನುವಂತಹ ಒಂದು ಹಸಿ ತರಕಾರಿಗಳನ್ನ ಕೊಡುವಂಥ ಅಭ್ಯಾಸ ಮಾಡಿ ಮಕ್ಕಳಿಗೆ. ಇದೆಲ್ಲ ತುಂಬ ನಿಮ್ಮ ಹಲ್ಲಿನ ಆರೋಗ್ಯಕ್ಕೆ ತುಂಬ ಮುಖ್ಯ ಆಗತ್ತೆ. ಹಾಗೆಯೇ ಯಾವ ಪದಾರ್ಥಗಳನ್ನ ಕೊಡಬಾರ್ದು ನೀವು ಅಂತ ಅಂದರೆ, ನೋಡಿ, ಎಲ್ಲ ಅಂದ್ಕೊಂಡಿರೋದು ಏನು ಹೇಳಿ, ಚಾಕ್ಲೇಟ್ಸ್ ಡೇಂಜರಸ್ಸು ಅಂತ. ನಾನು ನಿಮ್ಗೆ ಹೇಳ್ತೀನಿ, ಚಾಕ್ಲೇಟ್ಸ್ಗಿಂತನೂ ಈ ಚಿಪ್ಸ್ ಅಂತ ಪದಾರ್ಥಗಳು, ಆಲೂಗೆಡ್ಡೆ ಚಿಪ್ಸ್ ಆಗಿರ್ಬೋದು, ಈ ಲೇಸ್ ಅಂತ ಏನು ತಿಂತಾ ಇದ್ದಾರೆ, ಈ ಕುರ್ಕುರೆ ಅಂತ ಏನು ತಿಂತಾ ಇದ್ದಾರೆ ಮಕ್ಕಳುಗಳು, ಇದು ತುಂಬ ಡೇಂಜರಸ್ಸು. ಯಾಕೆ ಅಂತಂದರೆ ನಮ್ಮ ಚಾಕ್ಲೇಟ್ಸ್ಗಿಂತಾನು ಹೆಚ್ಚು ಸಮಯ ಹಲ್ಲಲ್ಲಿ ಅಂಟ್ಕೊಂಡ್ಬಿಡುತ್ತದು. ಅಂಟ್ಕೊಂಡ್ಬಿಟ್ಟು ಅದು ಯಾವಾಗ ಅಂಟುತ್ತೆ, ಅಲ್ಲಿ ಬಾಯಲ್ಲಿ ನಮ್ಮದು ನಮ್ಮದೇ ಆದಂಥ ಬ್ಯಾಕ್ಟೀರಿಯಾಗಳಿರುತ್ತೆ, ಅದು ಅಲ್ಲಿ ಆ್ಯಕ್ಟ್ ಮಾಡಿ ಏನಾಗುತ್ತೆ, ಅಲ್ಲಿ ಕೇರೀಸ್ ಅಥವಾ ಹುಳುಕಲ್ಲು ಶುರು ಆಗ್ತಾ ಹೋಗುತ್ತೆ. ಅದು ಫ್ಲಶ್ ಆಗಲ್ಲ, ಅಷ್ಟು ಬೇಗ ಹೋಗಲ್ಲ, ಅದು ಸಲೈವಾದಿಂದ ಜಾರ್ಕೊಂಡು ಅಷ್ಟು ಬೇಗ ಹೋಗಲ್ಲ. ಯಾವುದು ಈ ಚಿಪ್ಸ್ ಅಂತ ಪದಾರ್ಥಗಳು. ಹೌದು, ಚಾಕ್ಲೇಟ್ಸ್ ಕೂಡ ತುಂಬ ಗಟ್ಟಿ ಚಾಕ್ಲೇಟ್ಸ್ ಕೂಡ ಹಾಗೆ ಆಗತ್ತೆ. ಹಾಗಾಗಿ ಇಂಥ ಪದಾರ್ಥಗಳನ್ನ ಅವಾಯ್ಡ್ ಮಾಡಿ. ನಾನು ಯಾಕೆ ತಿನ್ನಲೇಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಖಂಡಿತ ಇದು ನಾನು ಒಂದು ತಾಯಿಯಾಗಿ ನೋಡಿದ್ದೀನಿ, ನನ್ನ ಮಕ್ಳುಗಳು ಕೂಡ ಬೇಕು ಇದನ್ನ ಅಂತ ಕೇಳೋದನ್ನ. ಆದಷ್ಟು ನೀವು ಒಳ್ಳೆ ಪದಾರ್ಥಗಳನ್ನ ಹೆಚ್ಚಿಗೆ ಕೊಟ್ಟು ಇಂಥ ಪದಾರ್ಥಗಳನ್ನ ಅಕೇಶ್ನಲಿ ಯಾವಾಗಾದರೂ ಕೊಡು ಕೊಡಿ, ತೊಂದರೆ ಇಲ್ಲ. ಆದರೆ ಕೊಟ್ಟಾಗ ನೀವು ಪಾಲಿಸಬೇಕಾದಂಥ ಕೆಲವು ಒಂದು ಆ, ಸಂಗತಿಗಳಿದೆ. ಏನು ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳಿಗೆ ಚಾಕ್ಲೇಟ್ಸ್ ಕೊಡ್ತೀರಾ, ಇಲ್ಲ ಚಿಪ್ಸ್ ಕೊಡ್ತೀರಾ, ಇನ್ನೇನೋ ಅಂಟು ಅಂತ ಪದಾರ್ಥ ಕೊಡ್ತೀರಾ, ಆಗ ಏನು ಮಾಡಬೇಕು ನೀವು? ಸ್ವಲ್ಪ ಹೊತ್ತಾದ ಅಂದರೆ ಬಾಯಿನ ತಕ್ಷಣ ತೊಳಸ್ಬೇಕು, ಇಲ್ಲ ಅಂದರೆ ಬ್ರಷ್ ಮಾಡುವಂಥ ಅಭ್ಯಾಸ ತುಂಬ ಒಳ್ಳೆಯದು. ಅಂದರೆ ಅದು ಅಂಟ್ಕೊಂಡಿರಬಾರ್ದು ಹಲ್ಲಿಗೆ, ಅಂಟ್ಕೊಳ್ಳಿಲ್ಲ ಅಂದರೆ ಅದರಿಂದ ಆಗುವಂಥ ದುಷ್ಪರಿಣಾಮಗಳು ಕಡಿಮೆ ಆಗುತ್ತೆ. ಈಗ ನೀವು ಸುಮಾರು ವಿಷಯ ತಿಳ್ಕೊಂಡ್ರಿ ಅಂತ ಅನ್ಸುತ್ತೆ. ಅಂದರೆ ಮಗುವಿನ ಆರೈಕೆ ಎಲ್ಲಿಂದ ಪ್ರಾರಂಭ ಆಗಬೇಕು, ಮಗುವಿಗೆ ಯಾವಾಗ ಹಲ್ಲು ಬರುತ್ತೆ, ಅಪ್ಪ ಅಮ್ಮನ ಪಾತ್ರ ಏನು, ಮಕ್ಕಳಿಗೆ ಯಾವ ಥರ ಆಹಾರವನ್ನು ಕೊಡಬೇಕು, ಯಾವ ಥರ ಆಹಾರವನ್ನು ಕೊಡಬಾರ್ದು ಅನ್ನೋದೆಲ್ಲ ಆಯಿತು, ನಿಮಗೆ ತಿಳಿತು ಆಯಿತಾ. ಮತ್ತೊಂದು ಮುಖ್ಯವಾದ ಅಂಶ ಅಂದರೆ, ಎಷ್ಟೋ ಸಲ ನಾವು ಮಿಸ್ ಮಾಡ್ಕೊಳ್ತೀವಿ, ಹುಳ್ಕಲ್ಲಾಗಿರೋದನ್ನ ಮಿಸ್ ಮಾಡ್ಕೊಳ್ತೀವಿ. ಸಣ್ಣದೊಂದು ಫಿಲ್ಲಿಂಗ್ ಮಾಡಿಸ್ಬಿಟ್ರೆ ನಿಮಗೆ ಮಕ್ಕಳಿಗೆ ಹನ್ನೆರಡು ವಯಸ್ಸು ಅಲ್ವಾ ಬೀಳುತ್ತೆ, ಅಂದರೆ ಹನ್ನೆರಡು ವಯಸ್ಸಿಂದ ಪರ್ಮನೆಂಟ್ ಹಲ್ಲು ಹನ್ನೆರಡು ವಯಸ್ಸು ತನಕ ಬೇಕು ನಿಮ್ಮ ಮಿಲ್ಕ್ ಟೀತು, ಆಮೇಲೆನೇ ಅದು ಬಿದ್ದು ಪರ್ಮನೆಂಟ್ ಟೀತ್ ಬರೋದು, ಅರ್ಥ ಆಯ್ತಾ? ದವಡೆ ಹಲ್ಲುಗಳು, ಮಕ್ಕಳ ದವಡೆ ಹಲ್ಲುಗಳು. ಹಾಗಾದರೆ ಅಷ್ಟಂಕ ಹೆಂಗೆ ಕೇರ್ ಮಾಡ್ಬೋದು ಅಂದರೆ, ಪ್ರತಿ ಆರು ತಿಂಗಳಿಗೊಮ್ಮೆ ಆದರೂ ನಿಮಗೆ ಗೊತ್ತಿರುವಂತಹ ದಂತ ವೈದ್ಯರ ಹತ್ರ ಹೋಗಿ ಒಂದು ಜನರಲ್ ಚೆಕಪ್ ಮಾಡಿಸ್ಕೊಳ್ಳಿ. ಯಾಕೆಂದರೆ ಎಷ್ಟೋ ಸಲ ನೀವು ಬರೋ ಹೊತ್ತಿಗೆ ಟೈಮ್ ಮೀರೋಗಿರುತ್ತೆ, ಆಪ್ಸಸ್ ಆಗಿಬಿಟ್ಟಿರುತ್ತೆ, ಹುಳ್ಕಲ್ಲಾಗಿ ಕ್ಯೂ ತುಂಬಿಕೊಂಡು ಮಗುವಿಗೆ ತುಂಬ ತೊಂದರೆ ಆಗ್ತಾ ಇರತ್ತೆ, ಆಯಿತಾ? ಹೀಗೆಲ್ಲ ಆಗಬಾರ್ದು ಅಂದರೆ ಪ್ರತಿ ಆರು ತಿಂಗಳಿಗೊಮ್ಮೆ ನಿಮ್ಮ ದಂತವೈದ್ಯರಿಗೆ ತೋರಿಸ್ಕೊಳ್ಳೋದು ತುಂಬ ಒಳ್ಳೆಯ ಅಭ್ಯಾಸ ಆಗಿರುತ್ತೆ. ನೀವು ತೋರಿಸ್ಕೊಳ್ಳಿ, ನಿಮ್ಮ ಮಕ್ಕಳಿಗೂ ತೋರಿಸಿ. ನೀವು ಒಳ್ಳೆ ಡೆಂಟಲ್ ಪೇಷಂಟ್ಸ್ ಆದರೆ ನಿಮ್ಮ ಮಕ್ಕಳು ಕೂಡ ಅವರ ಒಂದು ಆ ಹಲ್ಲಿನ ಇಂಪಾರ್ಟೆನ್ಸ್ ಬಗ್ಗೆ, ಆರೋಗ್ಯದ ಬಗ್ಗೆ ತುಂಬ ಕಾಳಜಿನ ವಹಿಸ್ತಾರೆ ಅಲ್ವಾ? ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್, ಬೇಸಿಕ್ ಇನ್ಫಾರ್ಮೇಷನ್ಸು ಅಂದರೆ ಸ್ಕೂಲ್ ಲೆವೆಲಲ್ಲಿ ಮಕ್ಕಳಿಗೆ ಹೇಗಿರಬೇಕು, ಹಲ್ಲಿನ ಒಂದು ಕೇರ್ ಹೇಗೆ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸಿದ್ದೀನಿ. ಮತ್ತೊಂದು ಮುಖ್ಯವಾದ ಅಂಶ ಏನಂದರೆ, ನೀವು ಮಕ್ಕಳಿಗೆ ಅಥವಾ ನೀವುಗಳು ಮಾರ್ಕೆಟಲ್ಲಿ ಏನು ಸಿಗುತ್ತೆ, ಈ ಕೂಲ್ ಡ್ರಿಂಕ್ಸ್ ಅಂತ ಕುಡಿತೀರಲ್ಲ, ಅದು ಕೂಡ ನಿಮ್ಮ ಹಲ್ಲಿನ ಆರೋಗ್ಯಕ್ಕೆ ತುಂಬ ಮಾರಕವಾದ್ದು. ಯಾಕೆ ಅಂತ ಅಂದರೆ ಎನಾಮಲ್ ಅನ್ನೋ ಫಸ್ಟ್ ಲೇಯರ್ನೇ ತೆಗೆದುಬಿಡುತ್ತೆ. ಅದು ಎಷ್ಟು ಸೋಡಾ ಕಂಟೆಂಟ್ ಇರುತ್ತೆ ಅದರಲ್ಲಿ ಅಂದರೆ ನಿಮ್ಮ ಹಲ್ಲಿನ ಮೇಲ್ಗಡೆ ಲೇಯರ್ನೇ ಅದನ್ನು ಅದನ್ನು ಕರಗಿಸ್ಬಿಡ್ಬೋದು, ಅದು ಅಷ್ಟು ಶಕ್ತಿನ ಅದು ಪಡ್ಕೊಂಡಿರುತ್ತೆ. ಹೀಗಾಗಿ ನಿಮ್ಮದು ತುಂಬ ಚೆನ್ನಾಗಿರುವಂಥ ಬಿಳಿಯದಾದ ಹಲ್ಲು ಹಳದಿ ಬಣ್ಣ ಕನ್ವರ್ಟ್ ಆಗಿಬಿಡುತ್ತೆ. ಒಂದು ಸಲ ತಿಳ್ಕೊಳ್ಳಿ ಸ್ನೇಹಿತರೆ, ಒಂದು ಸಲ ಎನಾಮಲ್ ಹೋದರೆ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಮತ್ತೆ ಎನಾಮಲ್ ಫಾರ್ಮ್ ಆಗಲ್ಲ. ನನ್ನ ಹತ್ರನೇ ತುಂಬ ಜನ ಪೇಷಂಟ್ಸ್ ಬರ್ತಾರೆ, ನನ್ನ ಹಲ್ಲು ಹಳದಿ ಆಗೋಗ್ತಾ ಇದೆ, ವೈಟ್ ಮಾಡಿ ಅಂತ ಎಲ್ಲ. ಖಂಡಿತ ಅದೆಲ್ಲ ತಾತ್ಕಾಲಿಕ, ಪರ್ಮನೆಂಟ್ ವೈಟ್ನೆಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ಒಂದು ಈ ಒಂದು ಅಭ್ಯಾಸವನ್ನು ನೀವು ಬಿಟ್ಟರೆ ನಿಮ್ಮ ಹಲ್ಲಿನ ಬಣ್ಣವನ್ನು ಹಾಗೆ ತುಂಬ ಚೆನ್ನಾಗಿ ವೈಟ್ ಕಲರ್ ಆಗಿ ಇಟ್ಕೊಳ್ಬೋದು. ತುಂಬ ಇಂಪಾರ್ಟೆಂಟ್ ಒಂದೇ ಒಂದು ವಿಷಯವನ್ನು ಹೇಳಿ, ಬ್ರಷಿಂಗ್ ಟೆಕ್ನಿಕ್ ಬಗ್ಗೆ ಹೇಳಿ ಈ ಒಂದು ಒಂದು ಕಾರ್ಯ, ಒಂದು ಪ್ರೋಗ್ರಾಮ್ ಅಥವಾ ಈ ಒಂದು ಎಪಿಸೋಡ್ನ ಹೀಗೆ ಎಂಡ್ ಮಾಡಿ ಮತ್ತೆ ನಾವು ಸಿಗೋಣ. ಮತ್ತೊಂದು ಹಲ್ಲಿನ ಆ ಒಂದು ಯಾವ್ಯಾವ ತೊಂದರೆಗಳಿದೆ, ಅದಕ್ಕೆ ಯಾವ್ಯಾವ ಥರ ಟ್ರೀಟ್ಮೆಂಟ್ಸ್ ಇದೆ, ಸುಮಾರು ಸುಮಾರಿದೆ ಮಾತಾಡೋಕ್ಕೆ ನಿಮ್ಮ ಜೊತೆ. ಹಾಗಾಗಿ ಕೆಲವು ಬೇಸಿಕ್ ಇನ್ಫಾರ್ಮೇಷನ್ ಅಬೌಟ್ ಬ್ರಷಿಂಗ್ನ ಈಗ ತಿಳ್ಕೊಳ್ಳೋಣ. ಮತ್ತೊಂದು ವಿಷಯ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ನಾನು. ಹೇಗೆ ನಾವು ಹಲ್ಲನ್ನು ಉಜ್ಜಬೇಕು, ಹೇಗೆ ನಾವು ಬ್ರಷ್ ಮಾಡಬೇಕು ಅನ್ನೋದು ತುಂಬ ಜನಕ್ಕೆ ಗೊತ್ತಿರಲ್ಲ. ಅಂದರೆ ರಾಂಗ್ ಟೆಕ್ನಿಕಲ್ ಹಲ್ಲು ಉಜ್ತಾ ಇರ್ತೀರಾ ನೀವು. ಹಾಗಾಗಿ ಇವತ್ತು ನಾನು ಬೇಸಿಕ್ಸ್ ಹಲ್ಲನ್ನು ನೀವು ನಿಮ್ಮ ಮಗು ಹೇಗೆ ಉಜ್ಜಬೇಕು ಅನ್ನೋದನ್ನ ತೋರಿಸ್ತೀನಿ. ಇದು ಸುಮ್ಮನೆ ಒಂದು ಮಾಡೆಲ್, ನಿಮಗೆ ಅರ್ಥ ಆಗತ್ತೆ ಅಂತ ಅನ್ಕೊಳ್ತೀನಿ. ಇದು ನಿಮ್ಮದು ಮೇಲ್ಗಡೆ ಹಲ್ಲು, ಆಯ್ತಾ? ಇದು ನಿಮ್ಮ ಕೆಳಗಡೆ ಹಲ್ಲು ಅಂದ್ಕೊಳ್ಳಿ. ಇಲ್ಲಿ ಎಲ್ಲ ಹಲ್ಲುಗಳು ಇಲ್ಲ, ನಾನು ಯಾವುದೋ ಒಂದು ವರ್ಕಿಂಗ್ ಮಾಡೆಲ್ ಇದಷ್ಟೇ. ಬಟ್ ನಿಮ್ಗೊಂದು ಅಂದಾಜಂತೂ ಬರುತ್ತೆ. ಮೇಲ್ಗಡೆ ಹಲ್ಲು ಹೀಗಿರುತ್ತೆ, ಕೆಳಗಡೆ ಹಲ್ಲು ಹೀಗಿರುತ್ತೆ ಅಲ್ವಾ? ಫಸ್ಟು ಒಂದು ಡೌಟ್ ಇರುತ್ತೆ, ನಾವು ಯಾವ ಪೇಸ್ಟನ್ನು ಯೂಸ್ ಮಾಡಬೇಕು, ಯಾವ ಬ್ರಷನ್ನು ಯೂಸ್ ಮಾಡಬೇಕು ಅಂತ. ಸ್ನೇಹಿತರೆ, ನೀವು ಯಾವ ಪೇಸ್ಟು, ಯಾವ ಬ್ರಷು ಯಾವುದಾದ್ರೂ ಯೂಸ್ ಮಾಡಿ, ಟೆಕ್ನಿಕ್ ಕರೆಕ್ಟಾಗಿರಬೇಕು. ನಾನು ಕೂಡ ಯಾವ ನನ್ನ ಯಾವಾಗ ಒಂದೊಂದು ಒಂದೊಂದು ಸಲ ಯೂಸ್ ಮಾಡ್ತಾ ಇರ್ತೀನಿ, ಒಂದೊಂದು ಪೇಸ್ಟು ಒಂದೊಂದು ಬ್ರಷು. ಆದರೆ ಯೂಶ್ವಲಿ ಮೀಡಿಯಮ್ ಸಾಫ್ಟ್ ಬ್ರಷ್ನ ಯೂಸ್ ಮಾಡಿ, ಯಾವುದಾದ್ರೂ ಕಂಪ್ನಿದಾಗಲಿ ಮೀಡಿಯಮ್ ಸಾಫ್ಟ್. ಮಕ್ಕಳಿಗೆ ಅಂತ ಸ್ಪೆಷಲ್ ಪೇಸ್ಟ್ಗಳು ಬಂದಿದೆ, ಅದನ್ನು ನಾನು ಹೇಳ್ತೀನಿ. ಪೆಡಿಫ್ಲೋರ್ ಅಥವಾ ಕಿಡೋಡೆಂಟ್ ಅಂತ ಸಿಗುತ್ತೆ, ಅದನ್ನು ನೀವು ಯೂಸ್ ಮಾಡ್ಬೋದು. ದೊಡ್ಡವರು ಯಾವ ಪೇಸ್ಟ್ ಆದರೂ ಯೂಸ್ ಮಾಡ್ಬೋದು, ಆಯಿತಾ? ಈಗ ಫಸ್ಟು ಬ್ರಷನ್ನು ಹಿಡ್ಕೊಳ್ತೀರಲ್ಲ ನೋಡಿ, ನಾವು ಹಲ್ಲನ್ನೋದು ನಾವು ಬಚ್ಚಲು ಉಜ್ಜದಂಗೆ ಉಜ್ಜಬಾರ್ದು ಸ್ನೇಹಿತರೆ. ಅದಕ್ಕೆ ಒಂದು ಮೈಲ್ಡ್ ಪ್ರೆಷರೇ ಸಾಕು. ತುಂಬ ಜೋರಾಗಿ ಹಲ್ಲನ್ನು ಉಜ್ಜಿ ಹಲ್ಲನ್ನು ಸೌಸ್ಕೊಂಡು ಬಂದಂಥ ಪೇಷಂಟ್ಸ್ನು ನಾನು ನೋಡಿದ್ದೀನಿ. ಆದಷ್ಟು ಪೆನ್ ಹೋಲ್ಡ್ ಮಾಡ್ದಂಗೆ ಹೋಲ್ಡ್ ಮಾಡಿ. ನೀವು ಈ ಥರ ಗಟ್ಟಿಯಾಗಿ ಹಲ್ಲನ್ನು ಉಜ್ಜಬೇಕಾಗಿಲ್ಲ, ಪೆನ್ ಹೋಲ್ಡ್ ಮಾಡುವಂಥ ಪ್ರೆಷರೇ ಸಾಕು ನಮಗೆ ಹಲ್ಲುಜ್ಜಕ್ಕೆ. ಈಗ ಮುಂದೆ ಹಲ್ಲು, ಇದನ್ನ ಸರಿಗೆ ತಿಳ್ಕೊಳ್ಳಿ. ಇದನ್ನ ತುಂಬಾ ಜನ ತಪ್ಪು ಮಾಡ್ತಾರೆ. ಎಲ್ರು ಹೇಗ್ ಮಾಡ್ತಾರೆ ಫಸ್ಟ್ ಹೇಳ್ತೀನಿ ನಾನು. ನೋಡಿ, ಎಲ್ರು ಉಜ್ಜೋದು ಹೀಗೆ, ಕರೆಕ್ಟಾ? ನೀವೆಲ್ಲರೂ ಹೇಗೆ ಉಜ್ತಾ ಇರ್ತೀರಾ ಹಲ್ಲನ್ನ ಹೀಗೆ? ನಾನು ನೋಡಿದ್ದೀನಿ ತುಂಬಾ ಜನ. ಅದು ತಪ್ಪು. ಹಲ್ಲನ್ನ ಹೀಗೆ ಉಜ್ಜೋದ್ರಿಂದ ಏನಾಗತ್ತೆ, ನಿಮ್ಮ ಎನಾಮಲ್ ಹೊಟ್ಟೋಗುತ್ತೆ, ಹಲ್ಲು ಹಳದಿ ಬಣ್ಣ ಆಗತ್ತೆ. ಹಾಗಾದ್ರೆ ಮುಂದೆ ಹಲ್ಲುಗಳನ್ನ ಹೇಗೆ ಉಜ್ಜಬೇಕು ಅಂದ್ರೆ ನೋಡಿ, ಹೀಗೆ ಉಜ್ಬೇಕು, ಮೇಲಿಂದ ಕೆಳಗೆ. ಹೀಗೆ ಉಜ್ಜಬಾರ್ದು, ಮೇಲಿಂದ ಕೆಳಗೇನೆ ಹಲ್ಲನ್ನ ಉಜ್ಬೇಕು. ಇದು ಮೇಲ್ಭಾಗ, ಹಲ್ಲಿನ ಮೇಲ್ಭಾಗ ಆಯ್ತು, ಕರೆಕ್ಟಾ? ಹಾಗೇನೆ ಇಲ್ಲಿ ಬರುತ್ತಲ್ಲ ದೌಡೆ ಹಲ್ಲುಗಳು, ದೌಡೆ ಹಲ್ಲುಗಳನ್ನ ನೋಡಿ ಹೀಗೆ ಪ್ಲೇಸ್ ಮಾಡಿ, ಒಸಡಿಂದ ಪ್ಲೇಸ್ ಮಾಡಿ ಹಿಂಗ್ ಉಜ್ಜಿ. ಒಂದು ಫಾರ್ಟಿ ಫೈವ್ ಡಿಗ್ರೀಸ್ ಅಂತ ಹೇಳ್ತೀವಿ ಅಂದಾಜಲ್ಲಿ, ಹೀಗೆ ಉಜ್ಜಿ ನೋಡಿ. ಒಸಡಿಂದ ತಗೋಬೇಕು ಬ್ರಷಿಂಗ್ನ, ಹೀಗೆ ಹೀಗೆ. ಅವಾಗ ಒಸಡು ಸೌದು ಹಲ್ಲು ಮೇಲೆ ಹೋಗಲ್ಲ ನಿಮ್ಗೆ, ಬೇರೆ ಬಿಟ್ಕೊಳ್ಳಲ್ಲ. ಈ ಕಡೆನೂ ಅಷ್ಟೆ, ಹೀಗೆ ಉಜ್ಜಬೇಕು, ಹೀಗೆ ಹೀಗೆ ಉಜ್ಜಲೇಬಾರ್ದು, ಅಡ್ಡಡ್ಡಕ್ಕೆ ಉಜ್ಜಲೇಬಾರ್ದು, ಮೇಲಿಂದ ಕೆಳಗೇನೆ ಉಜ್ಜಬೇಕು ಹಲ್ಲನ್ನ. ಇದು ಮೇಲ್ಭಾಗ ಆಯ್ತು. ಇಷ್ಟೇ ಅಲ್ಲ, ನಿಮ್ದು ಹಲ್ಲಿಂದು ಒಳಗಡೆ ಸರ್ಫೇಸ್ ಕೂಡ ಇದೆ. ಇಲ್ಲಿ ಯಾರು ಉಜ್ತಾರೆ? ಇಲ್ಲೂ ತುಂಬಾ ಜನಕ್ಕೆ ಪಾಚಿ ಕಟ್ಟಿರುತ್ತೆ ಈ ಭಾಗ. ಇದನ್ನ ಹೆಂಗ್ ಮಾಡ್ಬೇಕು ಅಂದ್ರೆ, ಈ ಹಿಂಭಾಗ ಇರುತ್ತಲ್ಲ, ಬ್ರಷಿಂದು ಹಿಂಭಾಗ ಇರುತ್ತಲ್ಲ, ಅದನ್ನ ಹಿಂಗಿಡ್ಬೇಕು ಸ್ನೇಹಿತರೆ. ಒಳಭಾಗಕ್ಕೆ ಹಿಂಗಿಟ್ಟು ಹಿಂಗ್ ತೆಗಿಬೇಕು.
ಹೀಗೆ ಎಲ್ಲ ಬಾಯಿಗೆ ಬರುತ್ತೆ ಗಲೀಜೆಲ್ಲ, ಗೊತ್ತಾಯ್ತಾ? ಒಳಭಾಗನ ಹೀಗೆ, ಮೇಲ್ಗಡೆ ಭಾಗನ ಹೀಗೆ. ಹಾಗಾದ್ರೆ ಈ ಅಗಿಯೋ ಭಾಗ ಇದೆಯಲ್ಲ, ಇಲ್ಲೇ ಹುಳ್ಕಲ್ಲಾಗೋದಲ್ವಾ ನಿಮ್ಗೆ? ಅಗಿಯೋ ಭಾಗನ ಹೇಗೆ ಮಾಡಬೇಕು? ಅದು ಟು ಅನ್ ಪ್ರಮೋಷನ್ ಈ ತರ ನೋಡಿ, ಗೊತ್ತಾಯ್ತಲ್ಲ? ಮೇಲ್ಭಾಗ ಹೇಗೆ, ಒಳಭಾಗ ಹೇಗೆ, ಅಗಿಯೋ ಭಾಗ ಹೇಗೆ. ಇದು ಮೇಲ್ಗಡೆ ಹಲ್ಲಿಂದಾಯ್ತು. ಕೆಳಗಡೆ ಹಲ್ಲಿಂದು ಅಷ್ಟೇನೆ. ಯಾವತ್ತೂ ತಿಳ್ಕೊಳ್ಳಿ, ಕೆಳಗಿಂದ ಮೇಲಕ್ಕೆ ಹೀಗೀಗೆ ಉಜ್ಜಬಾರ್ದು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನನ್ನ ಎಲ್ಲಾ ಪೇಷಂಟ್ಸ್ ಉಜ್ಜೋ ಹಲ್ಲು ಹೀಗೀಗೆ. ಇದು ತುಂಬಾ ತಪ್ಪು, ತಪ್ಪು ಟೆಕ್ನಿಕ್ಕು. ಉಜ್ಜೋದು ಹೇಗೆ? ಹೀಗೆ ಮೇಲಿಂದ. ಈ ಒಳಭಾಗದಲ್ಲಿ ವಿಪರೀತ ಪಾಚಿ ಕಟ್ಟಿರುತ್ತೆ ಎಲ್ಲರಿಗೂ, ಟೆಸ್ಟ್ ಮಾಡಿದವ್ರು ಎಲ್ರಿಗೂ ಇಲ್ಲಿ ಪಾಚಿ ಇರುತ್ತೆ. ಇಲ್ಲಿ ಹೆಂಗ್ ಮಾಡ್ಬೇಕು? ಹೀಗೆ ತೆಗಿಬೇಕು, ಹೀಗೆ ಆಯ್ತಾ? ಮತ್ತೆ ಅಗಿಯೋ ಭಾಗನ ಇದೇ ತರ ಟು ಅಂಡ್ ಫ್ರೋ. ಇದು ಮೇಲ್ಗಡೆ ಹಲ್ಲು ಹಾಗೂ ಕೆಳಗಡೆ ಹಲ್ಲು ಹೇಗೆ ಉಜ್ಜಬೇಕು ಅನ್ನೋದಾಯ್ತು. ಹಾಗಾದ್ರೆ ಹಲ್ಲು ಉಜ್ಜಿಬಿಟ್ರೆ ನಮ್ದು ಆಯ್ತಾ? ಹಲ್ಲುಜ್ಜಿ ಮುಗೀತಾ? ನಮ್ದು ಆ ಒಂದು ಟೆಕ್ನಿಕ್ ಕಂಪ್ಲೀಟ್ ಆಯ್ತಾ? ಇಲ್ಲ. ತಿಳ್ಕೊಳ್ಳಿ, ಹಲ್ಲು ಉಜ್ಜಾದ್ಮೇಲೆ ನಿಮ್ಮ ಒಂದು ಫಿಂಗರ್ ಇಂದ ಕಂಪ್ಲೀಟ್ ನಿಮ್ಮ ಒಸಡನ್ನ ಮಸಾಜ್ ಮಾಡಬೇಕು ಸರ್ಕ್ಯುಲರ್ ಆಗಿ. ನಿಮ್ಮ ಒಸಡಿನ ಆರೋಗ್ಯ, ನಿಮ್ಮ ಹಲ್ಲು ಗಟ್ಟಿ ಇರೋದಕ್ಕೆ ತುಂಬಾ ಇಂಪಾರ್ಟೆಂಟ್. ಸೊ ಹಿಂಗೆ ಸರ್ಕ್ಯುಲರ್ ಶೇಪಲ್ಲಿ ಈ ಒಂದು ಒಸಡನ್ನ ಮಸಾಜ್ ಮಾಡಿ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ, ಯಾವುದೇ ಒಂದು ಒಸಡಿನ ಸಮಸ್ಯೆ ಬರಲ್ಲ. ಹಾಗಾದ್ರೆ ಇಲ್ಲಿಗೆ ಮುಗೀತಾ? ಇದು ಅಲ್ಲ. ಹಲ್ಲಾಯ್ತು, ಒಸಡಾಯ್ತು. ನಮ್ಮ ಬಾಯಲ್ಲಿ ಇನ್ನೇನಿರುತ್ತೆ? ತುಂಬಾ ಮುಖ್ಯವಾದ ಅಂಶ ನಾಲಿಗೆ. ಇಲ್ಲಿ ಮಧ್ಯ ನಾಲಿಗೆ ಬಂದಿರುತ್ತೆ ಅಲ್ವಾ? ಟಂಗ್ ಕ್ಲೀನರ್ ಇಲ್ಲ ಅಂತ ಅಂದ್ರೆ ನಿಮ್ಮ ಬ್ರಷಲ್ಲೇ ನಾಲ್ಗೆನ ಉಜ್ಕೊಳ್ಳಿ. ನಾಲ್ಗೆ ಮೇಲೆ ತುಂಬಾ ಒಂದು ವೈಟ್ ಕಲರ್ ಒಂದು ಕೋಟಿಂಗ್ ಇರುತ್ತೆ, ನೀವು ನೋಡಿರ್ಬೋದು ಎಲ್ಲಾರು. ಅದು ಕೂಡ ಒಳ್ಳೆಯ ಒಂದು ಸಲೈವಾ ಉತ್ಪತ್ತಿಯಾಗಿ ನಮ್ಗೆ ಜೀರ್ಣಕ್ರಿಯೆಗೆ ಅದು ಹೆಲ್ಪ್ ಆಗದೆ ಇದ್ದಂಗೆ ಆಗ್ಬಿಡತ್ತೆ. ಹಾಗಾಗಿ ನಾಲ್ಗೆನ ಕೂಡ ನೀವು ಚೆನ್ನಾಗಿ ಬ್ರಷಿಂದ ಕ್ಲೀನ್ ಮಾಡಿ ಅಥವಾ ಟಂಗ್ ಕ್ಲೀನರಿಂದ ಕ್ಲೀನ್ ಮಾಡ್ಕೊಳ್ಳಿ. ಇದಿಷ್ಟು ಬಾಯಿನ ಸ್ವಚ್ಛತೆ ಬಗ್ಗೆ ಆಯಿತು. ಈಗ ಎಷ್ಟು ಸಲ ಹಲ್ಲುಜ್ಬೇಕು ನಾವು? ತಿಂದಾಗೆಲ್ಲ ಉಜ್ಬೇಕಾ? ದಿನಕ್ಕೆ ಎಷ್ಟು ಸಲ ಹಲ್ಲುಜ್ಬೇಕು? ಎರಡು ಸಲನಾ, ಮೂರು ಸಲನಾ? ಐಡಿಯಲ್ ಆಗಿ ಎರಡು ಸಲ ಬ್ರಷ್ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ನೀವು ದೇವ್ರ ಕೈ ಮುಗಿದ ತಕ್ಷಣ ಆಗ್ಬೇಕಾಗಿರೋ ನೆಕ್ಸ್ಟ್ ಕೆಲಸ ನೀವು ಹಲ್ಲುಜ್ಬೇಕು. ಹಲ್ಲುಜ್ಜದೆ ದಯವಿಟ್ಟು ಏನನ್ನು ತಗೊಳ್ಬಾರ್ದು. ಮತ್ತೆ ಇನ್ನೂ ಮುಖ್ಯವಾದ ಅಂಶ ನಾನು ಹೇಳೋದೆಲ್ರಿಗೂ, ಬೆಳಗ್ಗೆ ಎದ್ದ ತಕ್ಷಣ ಹೇಗೆ ಉಜ್ತೀರೋ ರಾತ್ರಿ ಮಲಗದಾಗ ಹಲ್ಲು ಉಜ್ಜೋದು ತುಂಬ ಇಂಪಾರ್ಟೆಂಟ್. ಯಾಕೆಂದ್ರೆ ನೀವು ಊಟ ಮಾಡಿ ಹಾಗೆ ಮಲಗ್ಬಿಡ್ತೀರಾ, ಬಾಯಲ್ಲಿ ತಿಂದಿದ್ದೆಲ್ಲ ಅಲ್ಲಲ್ಲೇ ಇರುತ್ತೆ, ಅವಾಗ ಬ್ಯಾಕ್ಟೀರಿಯಲ್ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಹಾಗಾಗಿ ದಿನಕ್ಕೆ ಎರಡು ಸಲ ರಾತ್ರಿ ಮಲಗಿದಾಗ ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಹಲ್ಲನ್ನು ಬ್ರಷ್ ಮಾಡೋದು ತುಂಬ ಒಳ್ಳೆಯ ಅಭ್ಯಾಸ. ಕೆಲವರು ಮೌತ್ ವಾಶ್ಗಳನ್ನ ಯೂಸ್ ಮಾಡ್ತಾರೆ, ಅದು ಮಾಡಬಹುದು. ಫ್ರೆಶ್ನೆಸ್ಗೋಸ್ಕರ, ಒಳ್ಳೆ ಘಮ ಬರುತ್ತೆ ಬಾಯಲ್ಲಿ, ನಾವು ಮಾತಾಡಿದಾಗ ಸ್ಮೆಲ್ ಬರಲ್ಲ ಅನ್ನೋ ಒಂದು ಕಾರಣಕ್ಕೆ ಮೌತ್ ವಾಶ್ಗಳನ್ನ ಆದರೆ ತುಂಬ ಯೂಸ್ ಮಾಡಬೇಡಿ, ಅದು ಕೂಡ ಪಿಗ್ಮೆಂಟೇಷನ್ ಕಾಸ್ ಮಾಡುತ್ತೆ. ಮೌತ್ ವಾಶ್ ಯೂಸ್ ಮಾಡಿದ್ಮೇಲೂ ಕೂಡ ಮಾಮೂಲಿ ವಾಟ್ರಲ್ಲಿ ನೀವು ಒಂದ್ಸಲ ರಿನ್ಸ್ ಮಾಡಬೇಕಾಗತ್ತೆ ಬಾಯಿನ.
ಹಾಗೆಯೇ ಇನ್ನೂ ಕೆಲವರು ಸ್ವಲ್ಪ ಹಳ್ಳಿಗಳಿಂದ ಬಂದವರು, ಅವ್ರನ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ಅಂದರೆ ಇನ್ನೂ ಯಾತ್ರಲ್ಲಿ ಹಲ್ಲುಜ್ಬೇಕು ಅನ್ನೋದು ಇನ್ನೂ ಡೈಲೆಮಾ ಅಥವಾ ಒಂದು ಅನ್ ಒಂದು ಮಾಹಿತಿ ಇಲ್ಲದೆ ಇದ್ದರೆ ಅವಾಗ ಏನು ಮಾಡ್ತಾರೆ, ಈ ರಂಗೋಲಿಯಿಂದ, ಮರಳಿಂದ ಅಥವಾ ಕೆಮ್ಮಣ್ಣಿಂದ, ಹೀಗೆ ಅನೇಕ ಅಬ್ರೆಸಿವ್ಸ್ ಅಂತ ಹೇಳ್ತೀವಿ. ಅಂದರೆ ಹಲ್ಲನ್ನು ಸವಸುವಂಥ ಅಂಶಗಳಿಂದ ಹಲ್ಲನ್ನ ಉಜ್ಬಿಟ್ಟಿರ್ತಾರೆ. ತುಂಬ ಡೇಂಜರಸ್ಸು, ಅಬ್ರೇಷನ್ ಆಗ್ಬಿಡತ್ತೆ ಹಲ್ಲುಗಳು. ಹಲ್ಲು ಹಲ್ಲು ಗಟ್ಟಿಗಿರುತ್ತೆ, ಆದರೆ ತಡ್ಕೊಳಕ್ಕಾಗಲ್ಲ, ಅಷ್ಟು ಜುಮ್ ಅಂತ ಇರುತ್ತೆ ಹಲ್ಲುಗಳು. ಈ ಥರ ಒಂದು ಪ್ರಾಕ್ಟೀಸ್ ನಿಮ್ಮ ಮನೇಲಿ ವಯಸ್ಸಾದವ್ರಿಗೆ ಯಾರ್ದಾರು ಇದ್ದರೆ ಖಂಡಿತ ಬಿಡಿಸಿ, ಅವ್ರಿಗೂ ಕೂಡ ಬ್ರಷ್ ಆ್ಯಂಡ್ ಪೇಸ್ಟಲ್ಲಿ ಹಲ್ಲು ಉಜ್ಜುವಂಥ ಅಭ್ಯಾಸವನ್ನು ಮಾಡಿಸಿ. ಇಷ್ಟೊತ್ತು ನಾವು ಮಗುವಿನ ಹಲ್ಲಿನ ಆರೈಕೆ ಅಂದರೆ ತಾಯಿಯ ಗರ್ಭಾವಸ್ಥೆಯಿಂದ ಹಿಡಿದು ಮಗುವಿನ ಮಿಲ್ಕ್ ಟೀತ್ ಇರೋ ತನಕನೂ ಯಾವ್ಯಾವ ರೀತಿ ಕೇರ್ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಸುಮಾರು ಮಾಹಿತಿ, ಅದರದ್ದು ಬ್ರಷಿಂಗ್ ಟೆಕ್ನಿಕ್ ಆಗಿರ್ಬೋದು, ಆಹಾರ ಪದ್ಧತಿ ಆಗಿರ್ಬೋದು, ಅಭ್ಯಾಸಗಳ ಬಗ್ಗೆ ಆಗಿರ್ಬೋದು, ಅಪ್ಪ ಅಮ್ಮ ಹೇಗೆ ಕೇರ್ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಆಗಿರ್ಬೋದು. ಇವತ್ತಿನ ಎಪಿಸೋಡಲ್ಲಿ ನಾವು ಆಲ್ಮೋಸ್ಟ್ ಮಕ್ಕಳ ಒಂದು ಡೆಂಟಲ್ ಹೆಲ್ತ್ ಕೇರ್ ಬಗ್ಗೆ ಮಾತಾಡಿದ್ದೀವಿ Bhavasinchana ಚಾನೆಲ್ ಅವರ ಮುಖಾಂತರ. ಮುಂದೆ ಇದೇ ಒಂದು ಅಪರ್ಚುನಿಟೀಸ್ ಸಿಕ್ಕರೆ ಇನ್ನು ಹಲವಾರು ಹಲ್ಲಿನ ರಿಲೇಟೆಡ್ ಏನೇನು ಪ್ರಾಬ್ಲಮ್ಸ್ ಇದೆ, ಅದನ್ನು ಯಾವ್ಯಾವ ರೀತಿ ಟ್ರೀಟ್ಮೆಂಟ್ಗಳಿದೆ, ಅದನ್ನು prevention is better than cure ಅಂತ ಹೇಳ್ತೀವಿ. ಅದು ಬರದೇ ಇರೋ ಹಾಗೆ ಹೇಗೆ ನಾವು ತಡ್ ತಡೆಗಟ್ಬೋದು ನಮ್ಮ ಒಂದು ಅಭ್ಯಾಸದಿಂದ, ನಮ್ಮ ಒಂದು ನಾಲೆಡ್ಜಿಂದ ಅನ್ನೋದನ್ನ ತಿಳ್ಕೊಳ್ಳೋಣ. And thank you so much. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ಈ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಎಲ್ಲರಲ್ಲೂ ಇರಲಿ ಅಂತ ನಾನು ಅಂದ್ಕೊಳ್ತೀನಿ. Thank you.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.